ಏನು ಮಾಡತ್ತಿ ಸೋನು? ಹ್ಞೂ.
ಅರ್ವಿ ಒಣ ಹಾಕತ್ತೀನಿ.
ಅರ್ವಿ ಒಣಗಾಕತಿ?
ಒಂದು ಐದರ ಅರ್ವಿ ಬಿಟ್ರ.
ಬಿಡೋದ ಒಂದು ಬಿಟ್ಟಿರೋದ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿ? ಹಾಂ, ಹೆಂಡತಿ ಆದ್ಮೇಲೆ ಒಗಿಬೇಕಾ?
ನೋಡ, ನಿನ್ನೆ ಒಂದು ಶಾರ್ಟ್ಸ್ ಬಿಟ್ಟಾರೆ, ಇದು ಎಷ್ಟು ಗಬ್ ಮಾಡ್ಕೊಂಡಿದ್ದು.
ಅಯ್ಯ ಗಬ್ಬ.
ರೋಡ್ ತುಂಬ ಏನು ಉಳ್ಳಾಡ್ಬಿಡ್ತೀವಿ.
ರೋಡ್ ತುಂಬ ಏನು ಉಳ್ಳಾಡಕ್ಕೆ ಹಾಕೋತಾರೇನ? ಹೊಲಸಾಗೋದನ ಮತ್ತು. ಡೈಲಿ ಒಗಿಬೇಕಪ್ಪ. ಮದುವೆ ಆಗಿದ್ದಿಲ್ಲೋ, ಅದಕ್ಕೆ ಮತ್ತೆ ಒಗಿತೇನೆ ಅಂತೇಳಿ.
ಒಗಿತೀನಿ ಅಂತ ಏನಾಗಿಲ್ಲ.
ಮತ್ತೆ ಎದಕ್ಕಾಗಿದಿ? ಮತ್ತೆ ಬರೀ ತಿನ್ನಾಕಷ್ಟ ಆಗಿದಿ?
ತಿನ್ನಾಕ?
ಹಾಂ, ಖಾಲಿ ಕುಂತು ತಿನ್ನಕ್ಕಾಗಿದಿ ಮದ್ವೆ. ಹ್ಞೂ, ನನ್ನ ಅರಿವಿ ಒಗ್ಯಾಕನ ಎಷ್ಟು ಮಾತಾಡ್ತಾಳೆ ಈಕೆ.
ನಾನು ವಾರದಾಗ ಒಂದ್ ಎರಡು ಸಲ ಬಿಡಪ್ಪ ಶಾರ್ಟ್ಸ್ ಅಂದ್ರೆ ಏನಿಲ್ಲ, ದಿನ ಬಿಡಕ್ ಸಾಕು ನಾನು.
ಅಯ್ಯ, ಮತ್ತೆ ಬಿಡಬೇಕು. ನೋಡಿ ನೋಡಿ, ಅದು ನನಗೆ ಸಿಡಿಸ್ತಾಳ. ಏ, ಬೇಕಂತೇಳಿ ಹೆಂಗೆ ಮಾಡ್ತಾವ ನೋಡ್ರಿ ಈಕೆ.
ಹೌದು.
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 ಕೆಲಸ ಅಂದ್ರೆ ಹಿಂಗೆ ಮಾಡ್ತಾವ.
ಹೌದು.
ಏನು ಹೌದು?
ಹೌದು.
ಹ್ಞೂ.
ಹೌದು.
ಹೌದು. ಏನು ನಷ್ಟ ಮಾಡಿದಿ ಮತ್ತೆ?
ಪೋಯ್.
ಹಾ.
ಅವಲಕ್ಕಿ ಪವಲಕ್ಕಿ.
ಅವಲಕ್ಕಿ ಪವಲಕ್ಕಿ.
ಅವಲಕ್ಕಿ ಪವಲಕ್ಕಿ ಕಾಂಚನ ಏನಂದು?
ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣ ಮಿಣ. ನೀ ಹೇಳಿ, ನನಗೇನು ಗೊತ್ತಾ?
ನಂಗೆ ಗೊತ್ತಿಲ್ಲ.
ಹ್ಞೂ, ಒಣಗ ಹಾಕಂಗಾರ ಗೊತ್ತಿಲ್ಲ ಅಂತ.
ಕಾಲ್ ಹಾಕ್ತೇನೆ, ಸಿಡಿಸ್ಕೊಂಬ.
ಕೊಡ್ತೇನೆ ನಿನಗೆ ಈಗ ಒಂದೇ ಈಗ.
ಬರ್ತೈತೆ ನೋಡ.
ಏಯ್, ನೋಡು ನೋಡು, ಒಣಗಿ ಹಾಕಂದ್ರೆ ಈ ಥರ ಮಾಡ್ತಾಳೆ ಈಕೆ. ಬಟ್ ಏನಾರ ಮಾಡಂದ್ರೆ ಏನಾರ ಒಂದು ಗದ್ದಲ ಮಾಡೋದ. ಹ್ಞೂ, ಹೌದಿಲ್ಲ? ನಿಂಗೆ ಹೊಡಿತೇನೆ ಈಗ. ಹಾಂ.
ಇದೆಲ್ಲ ತಣ್ಣಗಾಗಲಿ ಅಂತ
ಹಾಂ, ನೆಲ ತಣ್ಣಗಾಗಲಿ ಅಂತೇಳಿ ಹಿಂಗೆ ನೀರು ಹಾಕ್ತಾ ನೋಡ್ರಿ ಈಕೆ. ಹೌದಿಲ್ಲ? ಹ್ಞೂ ಹ್ಞೂ ಹಳು.
ನೋಡಿ, ಎಷ್ಟಾಗ್ಯಾವ ಒಂದ್ಸರಿ.
ಹ್ಞೂ, ನೋಡಿ, ನೀ ಹೇಳು ನನಗೆ.
ನೀ ಹೇಳ.
ನೀ ಹೇಳ್ಬೇಕು, ನನಗೆ ಗೊತ್ತಿಲ್ಲ. ಹಾಂ.
5 ನಿಮಿಷದ ಓದ್ಕೊಂಡು ಬಂದೇನಿ.
ನೋಡಿ, 5 ನಿಮಿಷ ಇಷ್ಟೆಲ್ಲ ಒಕ್ಕೊಂಡು ಬಂದಾಳಂತ ನೋಡ್ರಿ ಈಕೆ. ಬಾ ಫಾಸ್ಟ್ ಅದ. ನಮ್ಮ ಮನೆ washing machine ಆಕೆ.
ಹೌದು.
washing machine ಇಲ್ಲ ನಮ್ಮ ಮನಿದ. ನೋಡ್ರಿ, ಚಂದಾಗ ನೋಡ್ಕೋರಿ, ನಮ್ಮ ಮನೆ washing machine ಹೆಂಗೈತಿ.
Washing machine.
Machine, ನಮ್ಮದು washing machine ಇದು. ನಮ್ಮ ಮನೆ washing machine. ಈಗ ಒಂದು 3 ವರ್ಷ ಆತು ತೊಗೊಂಬಂದು. ಚಲೋ ಐತೆ, ಹಂಗೇನಿಲ್ಲ. washing machine ಚಂದ ಕ್ಲೀನ್ ಮಾಡ್ತೈತಿ ಎಲ್ಲ. ಈ washing machine ಬಟ್ಟೆ ಅಷ್ಟೇ ಒಗ್ಯಂಗಿಲ್ಲ, ಅಡ್ಗೆ ಮಾಡ್ತೈತಿ. ಹಾಂ, ಆಮೇಲೆ ಪಾತ್ರೆ ತೊಳಿತೈತಿ. ಭಾರಿ ಹುಂಬದ ನೋಡ್ರಿ ಈಕೆ. ನನಗೆ ಹೊಳಿ ಮಾತಾಡ್ತಾ, ಹೊಳಿ ಮಾತಾಡೋದೊಂದು ಕಲತ್ ಬಿಟ್ಟಾಳ ಈಕೆ. ಹೌದಿಲ್ಲ? ಹ್ಞೂ.
ನಿಂದ ಮಾಯಿ ಐತಿ, ಮತ್ತು ನಂದೈತನ್ನೇನ? ನಿಂದ ಬಾಯಿ ಐತವ, ನಂದೇನಲ್ಲ. ಹಾಂ, ಆತೋ ಇಲ್ಲೋ? ಆಯ್ತೋ ಇಲ್ಲೋ ನಿಂದ? ತೊಗೊಂಬರ್ತೇನೆ, ತೊಗೊಂಡು ಬರ್ತೀನಿ. ಆಯ್ತೋ ಇಲ್ಲೋ ಅಂದೆ. ಹ್ಞೂ, ಆಯ್ತು ತಗೋ, ಮಾತಾಡ್ಕೊಂತ ನಿಂತ್ರೆ ಇಲ್ಲೇ ನಿಂತ ಬಿಡ್ತೀನಿ. ಬಾಯ್ ಬಾಯ್.
ನಿನ್ ಡ್ರಾಯರಿಗೆ ಒಂದು ಕ್ಲಿಪ್ ಹಾಕ್ತೀನಿ.
ಹಾಕ್ ಮತ್ತೆ, ಹಾರಿ ಹೋಗಿತ್ತು ಎಲ್ರ. ಹ್ಞೂ, ಬಾಯ್ ಬಾಯ್.
ಬಾಯ್.
ಬಾಯ್ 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 ಬಾಯ್.